ತುಂಬ ಲಕ್ಕಿ ನನ್ಗೆ ಅದೊಂದು ಪಾತ್ರ ಸಿಕ್ಕಿದ್ದು ಆ್ಯಂಡ್ ಹೀರೋ ಆಗಿ ಚಾನ್ಸ್ ಸಿಕ್ಕಿದ್ದು. ಆ ಕತೆ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಆಟೋ ಡ್ರೈವರ್ಸ್ 2020ಲಿ ನಾವು ಲಾಕ್ಡೌನ್ ಎಲ್ಲ ಆದಾಗ ಆಟೋ ಡ್ರೈವರ್ಸ್ದು ಕಷ್ಟಗಳು ಮತ್ತು ಅವರ ಒಂದು ಲೈಫ್ ಸ್ಟೈಲಲ್ಲಿ ಅವರು ಸುಮಾರು ಜನ ಮಾಡಿರೋಂಥ ಅವರ ಲೈಫಲ್ಲಿ ಬರೋಂಥ ಅಪ್ಸ್ ಆ್ಯಂಡ್ ಡೌನ್ಸ್ನ ಲೈವ್ ಇನ್ಸಿಡೆಂಟ್ಸ್ನ ನೋಡಿಕೊಂಡು ಆಯುಷ್ ಅವರು ಈ ಸಿನಿಮಾ ಮಾಡ್ಬೇಕಂತ ಅಂದ್ಬಿಟ್ಟು ಇದು ಮಾಡಿದ್ರು. ಆಗ ಆ ಕತೆ ಕೇಳಿದಾಗ್ಲೇ ಮಾಡಬೇಕು ಅನ್ನೋ ಒಂದು ಜೋಶ್ ಇತ್ತು, ಆಟೋ ಡ್ರೈವರು ಅನ್ನೋ ಒಂದು ಖುಷಿ ಇತ್ತು. ಸೊ ಆ ಥರ. ಎಸ್ ಸರ್, ಹೌದು, ಖಂಡಿತ ಸರ್. ಸಿನಿಮಾ ಸ್ಟಾರ್ಸ್ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ, Stars Film Institute sir, Mysuru sir. ಹೌದು ಸರ್, ಹೌದು ಸರ್. ಸರ್ ನಮ್ಮ ತಂದೆನೇ dance master sir actually, Shashi Arakshak ಅಂತ ಅಂದ್ಬಿಟ್ಟು ಅವರೇ ಡ್ಯಾನ್ಸ್ ಮಾಸ್ಟರು. ಅರ್ಧ ಬ್ಲಡ್ ಇನ್ನು ಅಲ್ಲಿ ಮಾಡಿದ್ವಿ ಸರ್. ಈ ಸಿನಿಮಾ ಬಂದು ಒಂದು ಕಂಪ್ಲೀಟ್ ಆಟೋ ಡ್ರೈವರ್ ಬಗ್ಗೆ ಇರುವಂಥ ಸಿನಿಮಾ. ಆಟೋ ಡ್ರೈವರ್ಸ್ಗಳ ಕಷ್ಟ, ಆಟೋ ಡ್ರೈವರ್ಸ್ ಒಬ್ಬ ಒಳ್ಳೆ ಆಟೋ ಡ್ರೈವರ್ಗೆ ಸಮಾಜ ಯಾವ ರೀತಿ ಒಂದು ಸಮಾಜದಲ್ಲಿ ಯಾವ ರೀತಿ ಕಷ್ಟಪಡ್ತಾರೆ ಅನ್ನೋ ಒಂದು ಥೀಮ್ ಇಟ್ಕೊಂಡು ಕಂಪ್ಲೀಟ್ ಆಟೋ ಇದನ್ನ ಮಾಡಿದ್ವಿ ನಾವು ಕಂಪ್ಲೀಟ್. ಸೊ ಶುರು ಆಗಿದ್ದು 2022 ಸರ್. ಸರ್ ಶೂಟಿಂಗ್ಸು ಮೈಸೂರಲ್ಲಿ ನಡೀತು, ಮತ್ತು ವರುಣ, ಸಾಲಿಗ್ರಾಮ, KR Nagar, Saligrama, ಮತ್ತು ಹೌದು ಮೈಸೂರು ಸುತ್ತಮುತ್ತ, ಮತ್ತು ಮುರುಡೇಶ್ವರ 1 ಅವರ್ ಅಲ್ಲೆಲ್ಲ ಮಾಡಿದ್ವಿ ಸರ್. ಹಾಂ ಸರ್, ಹೌದು. ಹಾಂ ಸರ್, ಆ ರಿಲೇಟೆಡ್ ಸೀನ್ಸ್ಗಳು ಬರುತ್ತೆ ಸರ್, ರಿಲೇಟೆಡ್ ಸೀನ್ಸ್ ಡೈಲಾಗ್ಸ್ ಎಲ್ಲ ಇದೆ ಸರ್. ಕಂಪ್ಲೀಟ್ ಒಂದು ಆಟೋ ಡ್ರೈವರ್ಗೆ ಯಾವ ರೀತಿ ಕಷ್ಟಗಳಿರುತ್ತೆ ಅದೆಲ್ಲ ತೋರಿಸಿದೀವಿ ಸರ್. ಈ ಸಿನಿಮಾ ಮುಖಾಂತರ ಒಂದು ತೋರಿಸಿದೀವಿ. ಹಾಡಲ್ಲಾಗಿರ್ಬೋದು, ಸಿನಿಮಾಲಾಗಿರ್ಬೋದು, ಕೆಲವೊಂದು ಸಿಚುವೇಶನ್ ಸೀನ್ಸ್ಗಳು ಬರುತ್ತೆ ಸರ್ ಆಟೋ ಡ್ರೈವರ್ಸ್ ಬಗ್ಗೆನೇ ಅಂತಾನೆ ಅವ್ರದ್ದು ಕಷ್ಟಗಳನ್ನ ತೆಗೆದ್ಬಿಟ್ಟು ಸೀನ್ ಮಾಡಿದ್ದಾರೆ ಸರ್. ಸರ್ ಒಂದು ಸಿನಿಮಾ ಅಂತಂದ್ಮೇಲೆ ಹೌದು ಸರ್, ಒಂದು ಲವ್ ಸ್ಟೋರಿ ಇರುತ್ತೆ, ಒಂದು ಫೈಟ್ ಇರುತ್ತೆ. ಆ ಕಷ್ಟನ, ಆ ಪ್ರಾಬ್ಲಮ್ಸ್ನ ಒಂದು ಸಿನಿಮಾ ಮುಖಾಂತರ ಸಿನಿಮಾ ಥರ ತೋರಿಸಿದೀವಿ ಸರ್ ಸಿನಿಮ್ಯಾಟಿಕ್ ಆಗಿ.
ಈಗ ಸಿನಿಮಾದಲ್ಲಿ ಪುನೀತ್ ರಾಜ್ಕುಮಾರ್ದು ಹಾಡು ಇದೆಯಲ್ಲ, ಅದ್ರ ಮೇಲೆ ಬೇರೆ ಏನಾದ್ರು ಇದೆಯಾ?
ಸರ್ ಈ ಸಿನಿಮಾ ಬಂದು ಕಂಪ್ಲೀಟ್ ಆಗಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ಗೆನೇ ನಾವು ಅರ್ಪಣೆ ಮಾಡಿರೋದು ಈ ಸಿನಿಮಾನ.
ತಕ್ಷಣ ಒಪ್ಕೊಳ್ಳಿಲ್ಲ, ಕತೆ ಇಷ್ಟ ಆಗಿ ಒಪ್ಕೊಂಡೆ.
ಕತೆ ಇಷ್ಟ ಆಯ್ತು, ಇಷ್ಟ ಒಪ್ಕೊಂಡ್ವಿ. ಮಗನೇ ಹೀರೋ ಚಿರಂತ್ ಕುಮಾರ್, ಆಯುಷ್ ಮತ್ತೆ ಚಿರಂತ್ ಇಬ್ರು ಮಕ್ಳೇನೆ.
ಮೊದಲನೇದಾಗಿ ಬಂದಿರತಕ್ಕಂಥ ಮಾಧ್ಯಮ ಮಿತ್ರರಿಗೆಲ್ಲರಿಗೂ ನನ್ನ ನಮಸ್ಕಾರ. ಈ ಸಿನಿಮಾದಲ್ಲಿ ನನ್ನ ಪಾತ್ರ ಬಂದು ವಿಧವೆ ಪಾತ್ರ. ಲೈಕ್ ಈ ಮೂವಿ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಈ ಮೂವಿಯಲ್ಲಿ ವಿಧವೆ, ವಿಡೋ ಕಷ್ಟಗಳನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅಂದರೆ ಆ ಸಮಾಜ ಹೆಂಗೆ ಅವಳನ್ನ ಟ್ರೀಟ್ ಮಾಡುತ್ತೆ, ಹೆಂಗೆ ನಡ್ಸ್ಕೊಳ್ಳುತ್ತೆ, ಹೆಂಗೆ ಎಲ್ಲದಕ್ಕೂ ಅವಳನ್ನ ದೂಷಣೆ ಮಾಡುತ್ತೆ, ಅವಳೇ ಕಾರಣ ಎಲ್ಲದಕ್ಕೂ. ಸೊ ಇದನ್ನ ತುಂಬ ಚೆನ್ನಾಗಿ ನಿರ್ದೇಶಕರಾದಂಥ ಆಯುಷ್ ಶಶಿಕುಮಾರ್ ಸರ್ ಮತ್ತು ಜಾನಿ ಮಾಸ್ಟರ್ ಮತ್ತು ಶಶಿ ಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ಫಸ್ಟ್ ಆಫ್ ಆಲ್ ನರ್ವಸ್ ಆಗಿದ್ದೆ ನಾನು. ನನಗೆ ಅಷ್ಟು ಗೊತ್ತಿರಲಿಲ್ಲ ಆ್ಯಕ್ಟಿಂಗ್ ಇದ್ರ ಬಗ್ಗೆ ಆಗಲಿ. ಲೈಕ್ ಟ್ರೈನ್ ಅಪ್ ಮಾಡಿದ್ರು ನನ್ನ ಸಿನಿಮಾ ಸ್ಟಾರ್ ಫಿಲಮ್ ಇನ್ಸ್ಟಿಟ್ಯೂಟಲ್ಲಿ. ಸೊ ಅಲ್ಲಿ ಟ್ರೈನ್ ಅಪ್ ಮಾಡಿ ನನಗೆ ಅಷ್ಟು ಕಾನ್ಫಿಡೆನ್ಸ್ ಇರಲಿಲ್ಲ, ನಾನು ಮಾಡ್ತೀನಿ, ನಾನು ಮಾಡ್ಬೋದು ಅಂತ. ಶಶಿ ಸರ್ ಆಗಿರ್ಬೋದು, ಜಾನಿ ಮಾಸ್ಟರ್ ಆಗಿರ್ಬೋದು, ತುಂಬ ಸಪೋರ್ಟ್ ಮಾಡಿದ್ರು, ಹೇಳ್ಕೊಟ್ರು. ತುಂಬ ಕಲ್ತಿದ್ದೀನಿ ಅವರಿಂದ. So thank you.